ಇವತ್ತು ಒಣಗಿನ ಗಣಪನ ಪ್ರಸಾದ. ಎಲ್ಲರೂ ಬಂದಿರ್ತಾರೆ, ಎಲ್ಲರೂ ನನ್ನ ಸರನ ನೋಡ್ಬೇಕು, ಹೊಟ್ಟೆ ಉರ್ಕೋಬೇಕು. ಅಯ್ಯಯ್ಯವ್ವ, ಹೋತ ನನ್ನ ಕಾಲು ಹೋತ, ಸೊಂಟ ಹೋತ ಯವ್ವ. ಅಯ್ಯೋ, ಯಾವ ಎಣ್ಣೆ ಚೆಲ್ಲವಲ್ಲ, ಹಡಬಿಟ್ಟಿ ಬೋಸುಡಿಯರು ಯಾರು ಚೆಲ್ಲಿದ್ದಾರೆ ಯವ್ವ. ಏ ಬಾಗ್ಗಿ ಬಾರೆ, ಓಡ್ ಬಾರೆ ಯವ್ವ, ಸೊಂಟ ಹೋತು ಬಾರೆ ನಂದು. ಇವನ್ ಯಾವನ ಕಟ್ಟಿ ಮೇಲೆ ಸುಮ್ಮನೆ ಕುತ್ಕೊಂಡನ. ಅಯ್ಯಯ್ಯ, ಈ ಜಯಕ್ಕಂದು ಒಂದು ಇತ್ತಿದ್ದಾಗ ಸರ ಬಂದ ಮೇಲೆ ದಿನ ಮುಂಜಾನೆ ಓಣ್ಯಾಗ ಬಂದು ಕಾಟ ಕೊಡಕತ್ತಾಳ. ಹಾಂ, ನೀನು ಏನ ಏನ ಏ ಬಾರಲ್ಲೇ ಬಾಗ್ಗಿ ದೌಡ್ ಬಾರಲ್ಲೇ, ಸೊಂಟ ಹೋತ ನಂದು, ಬಾರ ದೌಡು. ಏ ಏನು ಮನೆ ನರಳಾಡಕತ್ತಾಳ, ತಡಿ ಮುಂದಕ್ಕೆ ಹೋಗೋಣ. ಇಲ್ಲ ದಾಳಿಕಿ. ಅಯ್ಯೋ ಯವ್ವ, ಈಕಿಗೆ ಏನಂತ ಹಿಂಗೆ ಬಿದ್ದಾಳ, ಅರ್ಧ ಮೈ ಹೊಳಸ್ಕೊಂಡು ಒಂದು ಕಾಲ ಮೇಲೆ ಎತ್ಕೊಂಡು. ಈಕಿನ ಎತ್ತದರ ಹೆಂಗೆ ಯವ್ವ, ಹತ್ತಿ ಎಂಡಿಗೆ ಇದ್ದಂಗೆ ಅದಾಳ ಈಕಿ. ಇದನ್ನೇ ಜಯಕ್ಕ, ಹಿಂಗ್ಯಾಕೆ ನಿಂತೀಯ ಸ್ಟ್ಯಾಚುದಂಗೆ? ಅಯ್ಯೋ ನಿಂತಿಲ್ಲಲೇ ಹಡಬಿಟ್ಟಿ, ಬಾಯಿ ತಕ್ಕೊಂಡು ನೋಡ್ತೀಯಲ್ಲ, ಕಾಲು ಜಾರ್ ಹೋತು. ಇಲ್ಲಿ ಯಾರೋ ಎಣ್ಣಿನ ನೀರ ಚೆಲ್ಲಿದ್ರು, ಹಂಗೆ ಹಿಡ್ಕೊಂಡು ತಲೆಗೆ ಸೊಂಟ. ಆದ್ರೂ ಭಾರಿ ಮಜಾ ನಿಂತಾಳ್ರಿ ಜಯಕ್ಕ ಸ್ಟ್ಯಾಚುದಂಗೆ. ಒಂದು ಫೋಟೋ ತಗೋಬೇಕಿತ್ತು ನೋಡು ಮೊಬೈಲ್ ಇದ್ದಿದ್ರೆ. ಅಯ್ಯಯ್ಯ, ಲೇ ಹಡಬಿಟ್ಟಿ ಮ್ಯಾಲೆ ಎತ್ತ ಹಡಬಿಟ್ಟಿ. ಹಾಂ ಹಾಂ, ಬಂದಡಿ ಜಯಕ್ಕ ಬಂದೆ. ಯವ್ವ ಹೆಂಗಿತ್ಲೆ ಈಕಿನ? ಅಯ್ಯೋ ಹಡಬಿಟ್ಟಿ ಎತ್ತಲಿ ಅಂದ್ರೆ ನಗ್ತಿಯಲ್ಲಲ್ಲಿ. ಇಲ್ಲಿ ಬಾ ಜಯಕ್ಕ, ಬಾ ಸಾವಕಾಶ ಬಾ. ಅಯ್ಯವ್ವ ಯಪ್ಪ, ಬಾ ಬಾ ಸಾವಕಾಶ ಬಾರವ್ವ, ಸಾವಕಾಶ ಬಾ. ಅಯ್ಯವ್ವ ಯಪ್ಪ, ಯಾವ್ಯಾಕೆ ಬೆಳೆ ಬೆಳಗ್ಗೆ ಎದ್ದು ಶಾಪ ಹಾಕಿದ್ಲೇನ? ಬಾಬಾ ಜಯಕ್ಕ, ಈ ಕಂಬ ಹಿಡ್ಕ ಹಗೂರ್ಕ. ಯಪ್ಪ ಏನು ಬಾರದಳ್ರಿ ಜಯಕ್ಕ. ಹ್ಞೂ ನೀನು ತಿಂದು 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 ದಂಬ ಹೊಂದು ಹೋದ್ ನನಗೆ. ಏಯಪ್ಪ ಸಾವಕಾಶ ಕುಂದ್ರೆ ಅಕ್ಕ, ಸಾವಕಾಶ. ನೀರು ಕೊಡಲೆ? ಅಯ್ಯೋ ಬೇಡ ಯವ್ವ ಬಾಗಿ, ಹ್ಞೂ ಕುಂದ್ರಕ್ಕಾಗಲ್ತು ನನಗೆ. ಅಯ್ಯಪ್ಪ ಅಲ್ಲವ, ಇಷ್ಟಾಕೊಂದು ರೆಡಿಯಾಗಿ ಎಲ್ಲಿ ಹೊಂಟಿದ್ದೀನಿ ಮುಂಜಾನೆ? ಅಯ್ಯೋ ಎಲ್ಲಿ ಮುಂಜಾನೆ ಆಗೈತ್ಲೆ, 11 ಗಂಟೆ ಆತು. ಊರ ಮುಂದೆ ಗುಡಿಯಾಗ ಗಣಪತಿ ಇತ್ತಲ್ಲ, ಅಲ್ಲಿ ಇವತ್ತು ಪ್ರಸಾದ ಐತಿ ಅಂದ್ರೆ ಅದಕ್ಕೆ ಹೊಂಟಿದ್ನೆ ಯವ್ವ. ಅಯ್ಯೋ ನಿನ್ನ ಪ್ರಸಾದವೇ ಇವ ಯಾಕ ನಂಗರ ನೀನು ಎತ್ತಕ್ಕಾಗಲ್ತು, ಯಾರು ಗಂಡಸರು ಇಲ್ಲ, ನಮ್ಮ ಮನೇನೂ ಇಲ್ಲ, ನಿನಗೆ ನೋಡ್ರಿ ಕುಂದ್ರಕ್ಕಾಗಲ್ಲ ಅಂತಿ. ಸೊಂಟ ಮುರ್ಗಿರ್ದು ಹೋತೇನೆ ಯವ್ವ. ಏನೇನವ ಬಾಗಿ, ಹ್ಞೂ ನಿಲ್ಲಕ್ಕಾಗಲ್ತು, ಕುಂದ್ರಕ್ಕಾಗಲ್ತೆ ಏಯಪ್ಪ. ಹ್ಞೂ ಅದ್ಯಾರು ನಮ್ಮ ಅತ್ತೆಯಾರದ್ದು ಕಣ್ಣಂಗೆ ಕಾಣ್ತಾರಲ್ಲ, ಒಂದು ಮುಂಜಾನೆ ರೆಡಿ ಹಾಕ್ಕೊಂಡು ಬದುಕು ಥರ ಹಾಕ್ಕೊಂಡು ಬಂದಾರ. ಇನ್ನು ಗಣಪತಿ ಪ್ರಸಾದ 1 ಗಂಟೆಗೆ 2 ಗಂಟೆಗೆ ಯಾಕ ಮುಖ ಹಿಂಗೆ ಮಾಡ್ಕೊಂಡಾರ? ಹಾಂ ಜಾರ ಬಿದ್ರು ಅನಿಸ್ತತಿ, ಭಾಗ್ಯಕ್ಕೆ ಎತ್ತಾಕ ಬಂದಾಳ. ಆಗ್ಬೇಕು ಹಂಗೆ, ಅತಿಯ ಹೊರದ್ರೆ ಹಿಂಗೆ ನೋಡಿ ಆಗೋದು. ಎಂಥ ಮನೆಯಾಗ ವಯ್ಯಾರಿ. ಹ್ಞೂ ಇಲ್ಲಿ ಏನು ಶಾಪ ಹಾಕ್ಕೊಂಡ್ಲೇನ, ಇಲ್ಲಿ ಹೊತ್ಕೊಂಡ್ ಬಿದ್ನೆ ನಾನು. ಅಯ್ಯೋ ನೀನು ಯಾವ ಶಾಪನಿಲ್ಲ ಬರ, ಅಲ್ಲಿ ನೀರು ಚೆಲ್ಲ ನೋಡಿಲ್ಲ ಬಿಟ್ಟಿಲ್ಲ, ನೀ ಸಿಮೆಂಟ್ ಹೌಸ್ ಕಟ್ಟೈತಿ. ಹ್ಞೂ ಒಂದೇ ಸರಿ ಗಟ್ಟಿ ಮನಸ್ಸು ಮಾಡಿ ಕೂತ್ಕೊಂಬಿಡ ನೋಡೋಣ. ಅಯ್ಯವ್ವ, ಆಗೋಲ್ತೆ. ಯಪ್ಪ ಯವ್ವ, ನನ್ನ ಕರ್ಕೊಂಡು ಹೋಗೋರು ಯಾರ ಯವ್ವ? ನಿನ್ನ ಮಗ ಹೇಳ್ಯಾನ? ಏ ಬೇಡ ಯವ್ವ, ಹಾಂ, ಹೊಲ್ಕಟ್ಟು ಬೇಡ ಬೇಡ. ಅವನು ಬಂದ್ರು ಅವ್ನು ಹೆಂಡ್ತಿದಾಳಲ್ಲ, ಮತ್ತು ಊರು ತುಂಬ ಸುದ್ದಿ ಮಾಡ್ತಾಳೆ. ಅಯ್ಯ, ಹಂಗಂದ್ರೆ ಹೆಂಗೆ? ತಡಿ, ಒಂದು ಫೋನ್ ಮಾಡಿ ನೋಡ್ತಾನೆ ನಿನ್ನ ಸೊಸಿಗೆ. ತಡಿವಾ, ರಿಂಗ್ ಆಗಾಕತ್ತೈತಿ. ಹಲೋ, ಯಾರು? ಅಯ್ಯ, ನಾನ್ಲೇ ಭಾಗ್ಯ. ನಿಮ್ಮತ್ತಿ ಇಲ್ಲಿ ನೀರಿತ್ತಂತ ಸಿಮೆಂಟ್ ಮೇಲೆ ನೋಡಿಲ್ಲ, ಜಾರಿ ಹೊತ್ಕೊಂಡ್ ಬಿದ್ಬಿಟ್ಟಾಳ. ಸೊಂಟ ಏನಾಗೈತೆ ಏನ, ಏಳಕ್ಕೂ ಬರಂಗಿಲ್ಲ, ಕುಂದ್ರಾಕೂ ಬರಂಗಿಲ್ಲ. ಕಂಬ ಹಿಡಿದು ನಿಲ್ಲಿಸಿದ್ದೇವ. ಏ ಹೌದ್ರಿ. ಹಾಂ, ಏನು ಯಾತು ಹೇಳ್ರಿ ಅದಕ್ಕೆ? ಏ ಸವಿತಾ, ನಿಮ್ಮ ಮನೇಲಿದ್ರೆ ಕಳಿಸ ಒಂದೇಟ. ಏ ಬಿಡ್ರಿ, ಯಾರು ಮಾಡ್ತಿದ್ದು ಸರ ಮಾಡ್ಸ್ಯಾರ. ಆ ಸರ ಹಾಕ್ಕೊಂಡು ಹೋಗೋದೇನೈತಿ ಇವತ್ತು ಗಣಪತಿ ಊಟಕ್ಕೆ? ಹ್ಞೂ, ಮಧ್ಯಾಹ್ನ 2 ಗಂಟೆಗೆ ಊಟ. ನೆಲ ನೋಡ್ಕೊಂಡು ಹೋಗ್ಬೇಕ್ರಿ. ಕಣ್ಣು ಎತ್ತಿ ಮೇಲೆ ಇಟ್ಕೊಂಡಿದ್ರಂತ ನಮ್ಮ ಮನೆಯವರಿಲ್ಲ. ಅಯ್ಯ, ಎಲ್ಲಿ ಹೋಗಿದ್ನ ಅವರು? ಎಲ್ಲಿ ಹೋಗ್ಯಾರ ಏನ್ರಿ? ಮಾವಾರಿದ್ರು ತಡ್ರಿ, ಹೇಳ್ತೀನಿ. ಏ ಪಾಪ, ವಯಸ್ಸಾಗೈತೆ, ಅವನಿಗೇನು ಎತ್ತಾದಕ್ಕಿದ್ದೈತೆ ಯವ್ವ. ಇಲ್ಲಿ ಯಾರು ಇಲ್ರಿ, ಹೇಳ್ತೇನೆ ಮಾವಾರಿಗೆ, ನೋಡೋಣ ಏನಂತಾರ. ಆಯ್ತು ತಗೋ. ಏನಂದ್ಲವ? ಏ ಯಜಮಾನ ಇಲ್ಲ, ಎಲ್ಲ ಹೋಗ್ಯಾರ್ರಿ, ಮಾವಾರಿಗೆ ಹೇಳ್ತೇನೆ ತಗೋರಿ ಅಂದ್ಲವ. ಎಲ್ಲಿ ಹೋಗಿರ್ಲಿಲ್ಲ ಅವನು, ಮನ್ಯಾಗ ಇರ್ತಾನ. ಆಕಿ ಹೇಳ್ತಾಳ, ನಾಟಕ ಮಾಡ್ತಾಳ. ನಾ ಹೋದ್ರೆ ಸಾಕಾಗೈತಿ ಆಕಿಗೆ. ಯವ್ವ, ನೋವು ತಡ್ಯಾಕಾಗೋಲ್ತ ಬಗ್ಗೆ. ಇಲ್ಲೇ ಯಾರು ಗಂಡು ಮಕ್ಳಿದ್ರು ನೋಡ. ಯಾಕ ಯಾರು ಕಾಣವಲ್ರು? ಮಧ್ಯಾಹ್ನ ಆಗೈತಿ, ಹೊಳ ಬಿದ್ದಂಗೆ ಇರತ್ತೆ, ಎಲ್ಲರೂ ಹೊಲಕ್ಕೆ ಹೋಗಿರ್ತಾರ. ತಡಿ, ನಿಮ್ಮ ಮನೆಯವರು ಬರ್ತೇನೆ ಅಂದಾರಂತ, ನೋಡೋಣ. ಯವ್ವ, ಅವನ ಅಳಗಾಡ್ತಾನ, ನನ್ನೇನು ಎತ್ತಾನ ಯವ್ವ. ಅವನ ಕಡೆಗೆ ಬಂದ್ರೆ ಬಂದ, ಇಲ್ಲಂದ್ರೆ ಇಲ್ಲ. ಆಕಿ ಸುಳ್ಳು ಹೇಳಿ ಏನಾರ ಸರಿ ಮಾಡಿಬಿಡ್ತಾಳ. ಹ್ಞೂ, ಮತ್ತೇನು ಮಾಡ್ತಿ? ಇಲ್ಲಿ ಕುತ್ಕಂದ್ರೆ ಕುಂದ್ರಕ್ಕಾಗವಲ್ತು ಅಂತಿದ್ದಿ, ಕಂಬ ಹಿಡ್ಕೊಂಡು ಎಷ್ಟೊತ್ತು ನಿಂತ್ಕಂತೀಯ ಯವ್ವ? ಏ ಬೇಡ ಯವ್ವ. ಹ್ಞೂ, ಯಾರಿಗೆ ಬೇಡ, ನಾ ಎತ್ತಾಗ ನೋಡ್ಕೊಂತ ಬಿದ್ನಿ ಏನು ಹಾಳಾಗಿದ್ದು. ಅಯ್ಯ ಭಾಗ್ಯಕರ, ಏನಾಗೈತ್ರಿ? ಯಾಕೆ ಜಯಕರ್ ಹಿಂಗೆ ಕಂಬ ಹಿಡ್ಕೊಂಡು ನಿಂತಾರಲ್ಲ? ಬಾರವ್ವ, ಬಂದೆ. ಇನ್ನು ಎಲ್ಲ ಬಕ್ಕಿಗೆ ಹೇಳಿ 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 ಸಾಕಾಕತ್ ನೋಡು ಒಂದ. ಯಾಕ್ರಿ, ಏನಾತು? ಯಾಕ್ರಿ, ಏನಾಗೈತಿ? ಏ ಸ್ವಲ್ಪ ಉಸಿರು ಬಿಡ ಯವ್ವ ತಾಯಿ, ಏನಾಗಿಲ್ಲ. ಜಾರಿ ಬಿದ್ಲಾಕಿಲ್ಲಿ ಆ ಸಿಮೆಂಟ್ ಮೇಲೆ ನೀರು ನೋಡ್ದಂಗೆ ಬಂದಾಳ, ಹಂಗಾಗಿ ಬಿದ್ದುಬಿಟ್ಟಾಳ. ಅಯ್ಯಯ್ಯ, ಹೌದ್ರಿ. ಮೊದ್ಲ ಮೈಯಾಗ ವಜ್ಜದಿರಿ, ಎತ್ತದ ಕಷ್ಟ ನೋಡಿ ಹೋಗ್ಬೇಕಿಲ್ರಿ ನೀವು. ಹೌದಾ ಯವ್ವ, ನೋಡಿ ಹೋಗ್ಬೇಕು. ಎಲ್ಲಾರು ಅದನ್ನ ಹೇಳ್ತೀರಿ. ಬಿದ್ದ ಮೇಲೆ ನನ್ನದ ನನಗಾಗೈತೆ, ಕುಂದ್ರಂಗೆ ಆಗೋಲ್ತು, ನಿಂದ್ರಂಗೆ ಆಗೋಲ್ತು. ಹೊಂಟಿದ್ದೆ ನಾ ಹಿಂಗೆ ಮಾತಾಡ್ಸ್ಕೊಂತ ಹೋದ್ರಕತಿ ಎಲ್ಲಾರನು ಅಂತ ಹೇಳಿ. ಅತ್ತಿ ಸೊಸಿ ಇಬ್ಬರು ಸಿಮ್ಯಾಗಿಲ್ ಸರ ಮಾಡ್ಸ್ಯಾರ. ಆಕೊಮ್ಮೆ ಈಕೊಮ್ಮೆ ಹ್ಞೂ ನುಳ್ದಾಡ್ಕಂತ ಬಂದು ಎತ್ತಾಗ ಬಿದ್ಲ ಏನ. ಅಯ್ಯೋ ಹೌದಾ, ನಮ್ಮ ಮನ್ಯಾಗ ಯಾರು ಇಲ್ರಿ ಗಂಡಸ್ರು, ಕರೆದಾರ ಕರಿತಿದ್ನಿ. ಹಂಗೆ ಎತ್ತಾಕಿ ಕಟ್ಟಿ ಮೇಲಾರ ಕುಂದ್ರಸ್ತಿದ್ರು. ಇವ ಈಗ ಕಾಲು ಭಾಳ ಸೂಕ್ಷ್ಮ. ಎಣ್ಣೆ ಗಿಣ್ಣೆ ಹಚ್ಚಿ ಏನಾರ ತಿಕ್ಕಿ ಏನಾರ ಮಾಡೇನಿ ಅಂದ್ರೆ ಮತ್ತೆ ನಾಳೆ ನನ್ನ ಮೇಲೆ ಬಂದಿದ್ದು ಏನಾರ ಆದ್ರೆ ಗುಳ್ಗಿ ಕೊಡೋದು ಕಷ್ಟ ಅದೇ ಇದು. ಹೌದು ನೋಡು ಭಾಗ್ಯಕರ, ಈಗ ಮತ್ತೆ ತಿಕ್ಕಿ ಗಿಕ್ಕಿ ಮಾಡಿ ಏನಾರ ಆದ್ರೆ ಮತ್ತು ಮುರಿದು ಗಿರ್ದು ಹೋದ್ರೆ ಅಪವಾದ ಹೊತ್ಕೋಬೇಕಾಗತ್ತೆ. ಬಿಡ್ರಿ, ಬೇಡ, ಏನೋ ಮಾಡಬೇಡ್ರಿ. ಅಲ್ಲಲ್ಲಿ ಇಬ್ಬರು ಹಿಂಗೆ ಮಾತಾಡ್ಕೊಂಡು ನಿಂತ್ಕೊಂತೀರಿ, ಅದ್ರ ಬದಲು ಇಬ್ಬರು ಕೈ ಹಿಡಿದು ಒಂಚೂರು ಕಟ್ಟಿ ಮೇಲಾರ ಕುಂದ್ರಸ್ರಿ ಯವ್ವ, ಕಂಬ ಕಾಣಿಸಿ. ಇಲ್ಲ ಯವ್ವ ಯವ್ವ, ಬಿಲ್ಕುಲ್ ಆಗೋದಿಲ್ಲ ನನ್ನ ಕೈಲಿ. ಮತ್ತು ಉಸಿರು ತೆಗ್ಯಾಕೆ ಬರಂಗಿಲ್ಲ ನಿನ್ನ ಹಿಡ್ಕಂದ್ರೆ. ಇದಕ್ಕೆ ನೋಡ್ರಿ ಮೈಯಿಂದ ಬಾರಿ ಇರಬಾರ್ದು ಅನ್ನೋದು.
ಅಲ್ಲಲ್ಲಿ ನಿನಗೋಸ್ಕರ ನಾ ಏನೇನೋ ಮಾಡಕ್ಕೆ ನನ್ನ ಸಸಿ ಕೂಟ ಬೈಸ್ಕೊಂಡೇನಿ. ಒಂದಿಟ್ಟು ಹಿಡ್ಕೊಂಡು ಎತ್ತಾಕೊಲ್ಲಲ್ಲ ಅಲ್ಲಿ. ಹಿಡ್ಕೊಳ್ಳೋದು ದೊಡ್ಡ ಮಾತಿಲ್ಲ ಜಯಕ್ಕ. ಯವ್ವ, ಮತ್ತೆ ನೀ ಕಸುಕ್ನ ಕುತ್ಕೊಂಡು ಗಿತ್ಕೊಂಡು ಏನಾರ ಆದ್ರೆ ನಮ್ಮ ಹೆಸರು ಹೇಳಿ ಹೋಗ್ಕೊಂತಾಳೆ ನಿಮ್ಮ ಸೊಸಿ. ಇವ ನಂದು ಕೈ ಸೋತ್ ಬರಾಕತ್ತ ಜಯಕ್ಕ, ನೀ ಹಿಂಗೆ ಹಿಡ್ಕೊಂಡು ಹಿಡ್ಕೊಂಡು. ಯಾರು ಗಂಡಸ್ರು ಕಾಣವಲ್ರಲ್ಲ ಯವ್ವ. ದಿನಾ ಕಟ್ಟಿ ಮೇಲೆ ಕುತ್ಕೊಂಡು ಚಾವಂಗ ಆಡ್ತಿತ್ತು ದರಿದ್ರದವು. ಯಾಕ, ಅವ್ರ ಮಗ ಯಾರು ಬರಲಿಲ್ಲನ? ಏ, ನಿಂದು ಬೇಕಿದೆಲ್ಲ ಹಿಸ್ಟ್ರಿ ಹೇಳ್ಬೇಕು ನಿಂಗೆ. ಫೋನ್ ಮಾಡಿದ್ನೆ, ಅವನಿಲ್ಲ ಅಂತೆಲ್ಲ ಹೋಗ್ಯಾನಂತೆ. ಮಾವಾರಿದ್ರು ಹೇಳ್ತೇನೆ ಅಂತಂದ್ಲ ಸೊಸಿ. ಹೇಳಿದ್ಲ, ಏನು ಮಾಡಿಲ್ಲ. ಈಗ ಮೊದಲು ಈ ಜಾಗ ಖಾಲಿ ಮಾಡ್ಬೇಕು ಇಲ್ಲಿ. ಇಲ್ಲ ಬಂದವ್ರು ಹೋದವ್ರಿಗೆಲ್ಲ ಹೇಳ್ಕೊಂತಿರೋದಾಕೈತಿ. ಗಣಪತಿ ಪ್ರಸಾದಕ್ಕೆ ಬಂದವರೆಲ್ಲ ಮತ್ತು ಇಲ್ಲೇ ನಿಂತ್ಕೊಂಡ್ಬಿಟ್ಟಾರ. ಹೌದಾ ಯವ್ವ ಭಾಗ್ಯ, ಹೌದಾ? ಇದು ಮುರಿದತ್ತೋ ನರ ಹಿಡ್ಕೊಂಡತೆ ಒಂದು ಗೊತ್ತಾಗೋಲ್ತಲ್ಲ ಯವ್ವ. ತಡಿ ತಡಿ ಜಯಕ್ಕ, ತಡಿ. ಅಯ್ಯೋ, ಇಲ್ಲೈತನ. ಹಾಂ, ಹೇಳ್ತಾನೆ ಇದು ಕಡಿಮೆ ತಿನ್ನು ಕಡಿಮೆ ತಿನ್ನು ಅಂತ. ತಿಂದು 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 ಅಂಬಾರಿ ಹೊರ ಆನೆದಂಗೆ ಆಗೈತಿ. ಈಗ ಬಿದ್ದಾಗ ಇದನ್ನ ಎತ್ತದು ಮಾಡೋದು ಹೆಂಗೆ ಮಾರಾಯ? ಏ, ಏನಾತ್ರಿ ಭಾಗ್ಯಕರ? ಏನಿಲ್ರಿ ದಿ, ಅಲ್ಲ ಮನೆ ಮುಂದೆ ನೀರು ಚಿಲ್ಲವದ ಫಾಸ್ಟ್ ಕೆಡ್ದಂಗೆ ಆಗೈತ್ರಿ. ನೋಡ್ದಂಗೆ ಕಾಲು ಇಟ್ಬಿಟ್ಟಾರ, ಜಾರ್ ಬಿದ್ದಾರ. ಸೊಂಟ ಉಳ್ಕೇತ ಹಿಡ್ಕೊಂಡತೆ ಒಂದು ಗೊತ್ತಾಗವಲ್ತು. ಕುಂದ್ರಾಕ ಬರುವಲ್ತು, ನಿಲ್ಲಾಕ ಬರುವಲ್ತು. ಅಯ್ಯ ಹೌದ್ರಿ, ಹಿಂಗೆ ನೋಡು, ರೋಡ ನೆಟ್ಟಗೆ ನೋಡ್ಕೊಂಡು ಹೋದ್ರೆ ಏನಾಗಂಗಿಲ್ಲ. ಆ ಕೊಳ್ಳಾಗ ಒಂದು ಇಟ್ಟುದ್ದೊಂದು ಸರ ಹಾಕ್ಕೊಂಡು ನುಲ್ಕೊಂತ ಬಂದ್ಗಿಂದ್ಲ ಏನ ಜಾರ್ ಹೊತ್ಕೊಂಡ್ ಬಿದ್ದ ಮತ್ತೆ. ಇಲ್ಲ ನೋಡ್ರಿ, ಮತ್ತೆ ಅದಕ್ಕೆ ಹೇಳಬೇಡ ಅಂದೆ. ಈ ಬಿಡಾಡಿಗೆ ಫೋನ್ ಮಾಡಿ ಕುತ್ಕೊಂಡ್ಲು. ಅಯ್ಯ ಬಿಡ್ರಿ ಜಯಕರ, ನೋವುದ್ರು ಭಾರಿ ಆತ ನಿಮ್ದು. ಅಯ್ಯ, ಅವ್ರು ಅಂದದ್ದು ಏನು ತಪ್ಪೈತಿ? ಏ ಹೋಗಲೇ, ಸುಮ್ಮ ಹೋಗಿ ನಿನ್ನ ಕೆಲಸ ನೋಡ್ಕೊ ಹೋಗು. ಅಯ್ಯ ಬಾರಿ ಬಿಡವ ನಿಂದು, ಪಾಪ ಏನೋ ಆಗೈತಿ ಅಂತ ಕೇಳಕ್ಕೆ ಬಂದ್ರೆ ಸೊಕ್ಕಿನ ಸಾಯ್ತಿಲ್ಲ ಯವ್ವ. ಅದೇನೋ ಅಂತಾರಲ್ಲ, ಹಳ್ಳಕ್ಕೆ ಬಿದ್ದಿಂದ ಆಳು ಒಂದು ಕಲ್ಲು ಅಂತ. ಮಾತಾಡ್ರಲ್ಲೇ ಮಾತಾಡ್ರಿ, ಈಗ ಮಾತಾಡ್ರಿ, ಆಮೇಲೆ ಐತಿ ನಿಮಗೆ. ಆತ್ ಬಿಡ ಭಾಗ್ಯಕ್ಕ, ನಮ್ಗೆ ಯಾಕೆ ಬೇಕು ಕಲ್ಲು ಹೋಗೋದು ಕೊಚ್ಚಿ ಸಿಡ್ಸ್ಕೊಳೋದು. ಹೋಕೇನೆ ಅವನ ಏನಾರ ಯಾಕೆ ಮಾಡ್ಕೊ. ಹೋಗತ್ತ, ಸುಮ್ಮನೆ ಹೋಗಿ ನೀನು. ಅಲ್ಲ, ಕೇಳಕ್ಕೆ ಬಂದ್ರೆ ಹಂಗೆ ಮಾತಾಡ್ತಾರನ? ನೀವೇನು ಕರ್ಕೊಂಡು ಹೋಗೋರ ಮತ್ತು ಮಾತಾಡ್ಕೊಂಡು ಎಲ್ಲರ ಇಲ್ಲಿ? ಹ್ಞೂ, ಅದಕ್ಕೆ ಬಂದಿರನ್ನ ಇಲ್ಲಿ. ಅಲ್ಲ ಜಯಕ್ಕ, ಆ ಸರಾರು ಬಿಚ್ಚಿ ಕೊಡು ಅಲ್ಲಿ ಮನೆಯವ್ರ ಕೈಯಾಗ. ಇಲ್ಲ ಯವ್ವ, ನನ್ನ ಜೀವ ಹೋಗತನ ಅದನ್ನು ಇವ್ರ ಕೈಯಾಗ ಮಾತ್ರ ಕೊಡಂಗಿಲ್ಲ ನಾನು. ಹಂಗಾರೆ ಅಜ್ಜಿ ಹೋಗತನ ಇಲ್ಲೇ ಇರು ನೀ, ನಾನು ಕರ್ಕೊಂಡು ಹೋಗಂಗಿಲ್ಲ ನಿನ್ನ. ಏ ಅಣ್ಣಾರ, ಅವ್ರ ಕುಟಾಗ ಏನು ತಗರಿ, ಪಾಪ ನೋವು ಭಾಳ ಐತಿ. ಇಂಥ ಹೊತ್ನ್ಯಾಗ ಜಗಳ ಮಾಡ್ಕೊಂತ ನಿಲ್ಬೇಡ್ರಿ. ಆಕಿ ಕುಟಾಗೇನು ನೋವಿಗೆ ಸಿಟ್ಟಿಗೆ ಮಾತಾಡ್ತಾಳ, ಹಂಗೆ ಕರ್ಕೊರ್ರಿ. ಅಯ್ಯಪ್ಪ, ಒಂದು ಕಾಲು ಮಿಸ್ಕಂಗಿಲ್ಲ, ಹೆಂಗೆ ಕರ್ಕೊಲ್ರಿ ನಾನು? ಈ ನನ್ನ ಮಗ ಇಂಥ ಹೊತ್ನಾಗ ಎಲ್ಲೇ ಹೋಗಿದ್ದಾನ? ಎಲ್ಲೇ ಹೋಗಿದಾನ ಏನಿಬ್ರು ಮಾವ ಸೊಸಿ ಕುಡ್ಕೊಂಡು ಸುಳ್ಳು ಹೇಳ್ತೀರಿ? ಲೇ ಹಡಿಬಿಟ್ಟು, ಇಂಥ ಹೊತ್ನಾಗ ಯಾರು ಸುಳ್ಳು ಹೇಳ್ತಾರ? ಅವ ಇಲ್ಲ ಮನ್ಯಾಗ. ಯವ್ವ, ಆ ಸರ ಬಿಚ್ಕೊಡು, ನನ್ನ ಮೇಲಾರ ನಂಬಿಕೆ ಐತಿಲ್ಲ, ಕೊಡತ್ತಾಗ. ತಗೋ ನೋಡ ಬಾಕಿ, ಮತ್ತೆ ಏನಾರ ಆತಂದ್ರೆ. ಏನಾಗೋದಿಲ್ಲ, ಸುಮ್ಮಿರು ಒಂದು ಸ್ವಲ್ಪ. ತಾಗಿತ್ತಾಗ ಒತ್ತಾಡಿ ಇದು ಮಾಡಿರ ಪದಕ್ಕೆ ಗುಂಡು ಹಾಕಿದ್ವು ಉದುರು ಹೊಕ್ಕಾವ, ನಿನಗೇನು ಗೊತ್ತೈತಿ? ಹ್ಞೂ, ಹೀಗೆ ಎತ್ಕೋರಿ, ಸಾವಕಾಶ ಎತ್ಕೋರಿ. ಯಪ್ಪ, ಇನ್ನೊಂದು 4 ವರ್ಷ ಬದುಕ್ಬೇಕಂತ ಮಾಡೇನ ಯವ್ವ ನಾನು. ಇದನ್ನ ಎತ್ಕೊಂಡಿದ್ದು ಉಸಿರು ನಿಂತು ಹೋತಲ್ಲ ನಂದು. ಇಲ್ಲೇ ಕಂಬಕ್ಕೆ ಆತ್ಕೊಂಡು ನಿಲ್ಲಂಗೆ ಆತಲ್ಲ. ಹ್ಞೂ, ಮತ್ತು ನಿಮ್ಮ ಜೀವನ ತೆಗ್ದಾರ ಅವ್ರು, ನೀವು ಒಳ್ಳೆ ಬಂದಿರಿ ಎತ್ತಕ. ಅಯ್ಯೋ, ಎತ್ರಿ ಎತ್ರಿ ಭಾಗ್ಯಕರ, ಹಂಗೆ ಎತ್ರಿ. ಅಯ್ಯೋ, ಏನು ಎತ್ತದ್ರಿ ನಾನು ಅಂತ ತೆಳ್ಳ ಕಟ್ಟಿಗಿದ್ದಂಗದ ನಿಮ್ಮಂಗ. ಅಯ್ಯವ್ವ, ಹೋತ ನನ್ನ ಸೊಂಟ ಹೋತ ಯವ್ವ.
ಮುಂದೆ ಮುಂದೆ ಬರ್ರಿ, ಅಲ್ಲಿ ಯಾರ ಗಂಡಸರು ಸಿಗ್ತಾರ ನಾ ನೋಡ್ತೇನೆ ಬರ್ರಿ. ನಿಮಗೂ ವಯಸ್ಸತ್ತು ಪಾಪ, ತ್ರಾಸ ಆಕೈತಿ. ತ್ರಾಸಾಗದಲ್ಲಿ ಬೇಕ, ಶ್ವಾಸ ಬರಕ್ಕೆ ಹೊತ್ತ ನನಗೆ. ಯಾಗ ಹೆದರ್ಸ್ಕೊಂಡು ಹೆದರ್ಸ್ಕೊಂಡು ತಿಂದು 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 ದುಂಡ್ಕಲ್ ಹಂಗಾದ್ರೆ ಹಿಂಗೈತಿ ಪರಿಸ್ಥಿತಿ. ಮತ್ತು ನಾ ಕಟ್ಕೊಂಡೇನಿ, ಇಷ್ಟು ವರ್ಷ ನನ್ನ ಜೊತೆ ಬಾಳ್ವೆ ಮಾಡ್ಯಾಳ, ನಾ ಕರ್ಕೊಂಡು ಹೋದಿದ್ರೆ ಹೆಂಗಿಕಿನ? ಹೌದು ನೋಡ ಜಯಕ್ಕ, ಯಾರು ಆಗಲ್ಲ ನಮಗೆ ಕೊನೆ ಕಾಲಕ್ಕೆ. ಕಟ್ಕೊಂಡು ಗಂಡ, ಗಂಡಗೆ ಹೆಂಡತಿ, ಹೆಂಡತಿ ಗಂಡ ಅಂತ ಅದು ಬಿಟ್ಟು ಇವ್ರು ಕೊಟ್ಟಾಗೂ ಜಗಳ ಮಾಡ್ತಿದ್ದೆ. ಯವ್ವ, ನೋವು ನೋವು, ಏನೇನು ಮಾತಾಡ್ತೀರಿ ನೀವು? ನನ್ನ ನೋವು ತಡೆಯೋಕ್ಕಾಗವಲ್ತ. ಅಯ್ಯಪ್ಪ, ನೋಡ್ಬೇಕು ಯಾರ ಸಿಕ್ಕರು ನೋಡಲಿ. ನಾ ಮತ್ತೆ ಕೆಳ ಬಿಟ್ಟು ಗಿಟ್ಟೇನು ಅಜ್ಜಿಗೆ ಬೇಗ ಹೇಳ ಬಿಟ್ಟ ಅಂತಾಳ ಮತ್ತೆ. ಅಯ್ಯಪ್ಪ, ಆಗೋದಿಲ್ಲ ಯವ್ವ. ತಡ್ರಿ, ನೋಡ್ತೇನೆ ಅಲ್ಲಿ.